ಈ ಕತೆ ಒಬ್ಬ ವೃದ್ಧ ಮಹಿಳೆಯ ಕರುಣಾಜನಕ ಕತೆ. ಈ ಅಜ್ಜಿ ಹೆಸರು ಬಸಮ್ಮ. ಈಕೆಯ ಮಗಳು ಅವಳಿಗೆ 16 ವರ್ಷ ಆದಾಗ ಈ ತಾಯಿಯನ್ನು ಬಿಟ್ಟು ಹೋಗುತ್ತಾಳೆ. ಆಗಿನಿಂದ ಈ ವೃದ್ಧೆಯ ಜೊತೆ ಯಾರೂ ಇರೋದಿಲ್ಲ. ಅಜ್ಜಿಗೆ ವಯಸ್ಸಾಗ್ತಾ ಆಗ್ತಾ ದಿನಗಳು ಉರುಳುತ್ತಾ ಅಜ್ಜಿಯ ಬೆನ್ನು ಬಾಗುವಂಥ ಪರಿಸ್ಥಿತಿ ಉಂಟಾಗುತ್ತದೆ. ನಂತರ ಅವಳಿಗೆ ನಡೆಯುವುದು, ಓಡಾಡುವುದು ತುಂಬ ಕಷ್ಟವಾಗುತ್ತದೆ. ಇನ್ನು ಆಕೆ ದೇಹದ ಮೂಳೆಗಳೆಲ್ಲ ವೀಕ್ ಆಗತೊಡಗಿದ್ದರಿಂದ ಆಕೆ ಬಗ್ಗಿ ನಡೆಯುತ್ತಿರುತ್ತಾಳೆ. ಆಕೆಯ ಮಗಳು ತುಂಬ ವರ್ಷಗಳಾದರೂ ಕೂಡ ತನ್ನ ತಾಯಿಯನ್ನು ನೋಡೋದಕ್ಕೆ ಬರದೇ ಹೋಗಿದ್ದರಿಂದ ಆಕೆ ತನ್ನ ದಿನನಿತ್ಯದ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುತ್ತಾ ಜೀವನ ನಡೆಸುತ್ತಾ ಇರುತ್ತಾಳೆ. ಹೀಗೆ ಸುಮಾರು ವರ್ಷಗಳು ಕಳೆಯುತ್ತಾ ಹೋಗುತ್ತವೆ. ಈಗ ಅಜ್ಜಿಯ ಮಗಳಿಗೆ ಸುಮಾರು 32 ವರ್ಷಗಳಾಗಿರುತ್ತದೆ. ಅವಳಿಗೂ ಕೂಡ 6 ವರ್ಷದ ಒಬ್ಬ ಮಗನಿರುತ್ತಾನೆ. ಆತನ ಹೆಸರು ಸುಹಾನ್. ಅವನು ಕೇಳ್ತಾನೆ, ಅಮ್ಮ, ನಾವೀಗ ಎಲ್ಲಿಗೆ ಹೋಗ್ತಿದ್ದೇವೆ? ಆಗ ಅವಳು ಹೇಳ್ತಾಳೆ, ನಿಮ್ಮ ಅಜ್ಜಿಯನ್ನು ನೋಡೋದಿಕ್ಕೆ ಹೋಗ್ತಿದ್ದೇವೆ ಎಂದು. 15 ವರ್ಷಗಳ ನಂತರ ಅವಳು ತನ್ನ ತಾಯಿಯನ್ನು ನೋಡೋದಕ್ಕೆ ಅಂತ ತನ್ನ ಮಗನ ಜೊತೆ ಹೊರಟಿರುತ್ತಾಳೆ. ಆಗ ಮಗ ಸುಹಾನ್ ಕೇಳುತ್ತಾನೆ, ಅಮ್ಮ, ಅಜ್ಜಿ ನಮ್ಮನ್ನು ನೋಡಿ ಗುರುತು ಹಿಡಿಯುತ್ತಾಳಾ? ಅವಳಿಗೆ ಕಿವಿ ಕೇಳಿಸುತ್ತಾ, ಅವಳಿಗೆ ಕಣ್ಣು ಕಾಣಿಸುತ್ತಾ, ಎಲ್ಲವನ್ನು ಅವರು ನೋಡುತ್ತಾರಾ ಎಂದು ಕೇಳುತ್ತಾನೆ. ಆದರೆ ಅವನ ತಾಯಿಗೆ ಇದರ ಬಗ್ಗೆ ಏನೂ ತಿಳಿದಿರುವುದಿಲ್ಲ. ಅಸಲಿಗೆ ಅವಳು ಬದುಕಿದ್ದಾಳಾ ಇಲ್ವಾ ಅನ್ನೋದು ಕೂಡ ಅವಳಿಗೆ ತಿಳಿದಿರುವುದಿಲ್ಲ. ಅವಳು ತನ್ನ ಮಗನ ಜೊತೆ ಆ ಹಳ್ಳಿಗೆ ಹೋಗುವಂತಹ ಬಸ್ಸಿನಲ್ಲಿ ಕುಳಿತುಕೊಂಡಿರುತ್ತಾಳೆ. ಆ ಬಸ್ಸಿನಲ್ಲಿ ಒಬ್ಬ ವ್ಯಕ್ತಿ ಒಂದು ಬುಟ್ಟಿಯಲ್ಲಿ ಪಾರಿವಾಳವನ್ನು ತಂದಿರುತ್ತಾನೆ. ಅದನ್ನು ಹೊರತೆಗೆದಾಗ ಅದು ತಾಯಿ ಮಗನ ಮೇಲೆ ಹಾರಿ ಗಲೀಜು ಮಾಡಿಬಿಡುತ್ತದೆ. ಅದನ್ನು ನೋಡಿದ ಅವಳ ಮಗ ಮುಖ ಚಿಕ್ಕದಾಗಿ ಮಾಡಿಕೊಂಡು ಅಸಹ್ಯ ಪಟ್ಟುಕೊಳ್ಳುತ್ತಾನೆ. ನಂತರ ಅವರ ಹಳ್ಳಿ ಬರುತ್ತದೆ. ಅಲ್ಲಿ ಇಬ್ಬರು ಇಳಿದುಕೊಳ್ಳುತ್ತಾರೆ. ಆಗ ಅವಳ ಮಗ ಗಲಾಟೆ ಮಾಡತೊಡಗುತ್ತಾನೆ. ಅಮ್ಮ, ಈ ಊರಿನಲ್ಲಿ ಬರೀ ಕಲ್ಲು ಮಣ್ಣು ಧೂಳೇ ತುಂಬಿದೆ, ನಡಿ ನಾವಿಲ್ಲಿಂದ ಹೊರಟು ಹೋಗೋಣ, ಈ ಜಾಗ ಚೆನ್ನಾಗಿಲ್ಲ ಎಂದು ಹೇಳುತ್ತಾನೆ. ಅವರ ತಾಯಿ ಎಷ್ಟು ಹೇಳಿದರೂ ಅವನು ಕೇಳುತ್ತಿರಲಿಲ್ಲ. ಆಗ ಅವಳು ಅವನಿಗೆ ಒಂದು ಏಟನ್ನು ಕೊಟ್ಟು ಅಲ್ಲಿಂದ ಕರೆದುಕೊಂಡು ಹೋಗುತ್ತಾಳೆ. ಅವಳು ಸೀದಾ ಮನೆಗೆ ಹೋಗಿ ತನ್ನ ತಾಯಿಯನ್ನು ನೋಡುತ್ತಾಳೆ. ಅವಳಿಗೆ ಈಗ ತುಂಬ ವಯಸ್ಸಾಗಿ ಹೋಗಿತ್ತು. ಅವಳಿಗೆ ಮಾತಾಡೋದಕ್ಕೂ ಸಹ ಆಗ್ತಿರ್ಲಿಲ್ಲ. ಯಾರ ಮಾತನ್ನು ಕೇಳಿಸಿಕೊಳ್ಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ನಂತರ ಬಸಮ್ಮನ ಮಗಳು ಅನಿತಾ ಅವಳ ಬಳಿ ಕ್ಷಮೆಯನ್ನು ಕೇಳುತ್ತಾಳೆ. ನಾನು ನಿನ್ನ ಬಿಟ್ಟು ಹೋಗಿ ದೊಡ್ಡ ತಪ್ಪು ಮಾಡಿದೆ. ಎಷ್ಟು ವರ್ಷಗಳಾದರೂ ನಾನು ನಿನ್ನನ್ನು ನೋಡೋದಕ್ಕೆ ಬರೋದಕ್ಕೆ ಆಗಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು ಎಂದು ಮಗಳು ಕ್ಷಮೆ ಕೇಳುತ್ತಾಳೆ. ಮತ್ತೆ ಅವಳು ಹೇಳ್ತಾಳೆ, ನನ್ನ ಗಂಡ ನನ್ನಿಂದ ಡೈವೋರ್ಸ್ ತಗೊಂಡು ದೂರ ಆಗಿದ್ದಾನೆ. ಇದರಿಂದ ಈಗ ನನಗೆ ದುಡ್ಡು ಕೂಡ ಇಲ್ಲದಂತಾಗಿದೆ. ನಾನು ನಡೆಸುತ್ತಿದ್ದ ಒಂದು ಚಿಕ್ಕ ಅಂಗಡಿಯನ್ನು ಮುಚ್ಚುವಂತಾಗಿದೆ. ಈಗ ನಾನು ದುಡಿಯೋದಕ್ಕೆ ನನ್ನ ಮುಂದೆ ಯಾವ ದಾರಿಗಳು ಕಾಣ್ತಾ ಇಲ್ಲ. ಸಿಟಿಯಲ್ಲಿ ಯಾವುದಾದರೂ ಕೆಲಸವನ್ನು ಹುಡುಕುವುದು ಕೂಡ ಒಂದು ದೊಡ್ಡ ಸಮಸ್ಯೆಯಾಗಿದೆ ನನಗೆ. ನನ್ನ ಮಗನನ್ನು ನಾನು ನೋಡಿಕೊಂಡು ಕೆಲಸಕ್ಕೆ ಹೋಗೋದು ತುಂಬ ಕಷ್ಟ ಆಗ್ತಿದೆ. ಹಾಗಾಗಿ ಸ್ವಲ್ಪ ದಿನಗಳ ಮಟ್ಟಿಗೆ ಇವನನ್ನು ಇಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಹೇಳುತ್ತಾಳೆ. ಜೊತೆಗೆ ಸಿಟಿಯಲ್ಲಿ ನನಗೆ ಕೆಲಸ ಸಿಕ್ಕಿ ಎಲ್ಲವೂ ಸರಿ ಹೋದ ನಂತರ ನಾನೇ ಬಂದು ಇವನನ್ನು ವಾಪಸ್ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾಳೆ.
ಮಗಳು ಹೇಳುತ್ತಿರುವುದು ಅವಳಿಗೆ ಕೇಳಿಸದೇ ಇದ್ದರೂ ಕೂಡ ಅವಳಿಗೆ ಎಲ್ಲವೂ ಅರ್ಥವಾಗುತ್ತಿರುತ್ತದೆ. ನಂತರ ಅನಿತಾ, ಅಮ್ಮ ನಾನೀಗ ತಕ್ಷಣ ಸಿಟಿಗೆ ಹೊರಡುತ್ತೇನೆ ಎಂದು ಹೇಳಿದಾಗ ಬಸಮ್ಮ ಹೇಳುತ್ತಾಳೆ, ಈಗ ತಾನೇ ಬಂದಿದ್ದೀಯಾ, ಸ್ವಲ್ಪ ಊಟ ಮಾಡಿ ಮಲಗಿ ಹೋಗು ಎಂದು ಸನ್ನೆ ಮಾಡಿ ತೋರಿಸುತ್ತಾಳೆ. ಇಲ್ಲಮ್ಮ, ನಾನಿಲ್ಲಿ ತುಂಬ ಸಮಯ ಇರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಸಾಯಂಕಾಲದ ಬಸ್ಸಿಗೆ ಅವಳು ಸಿಟಿಗೆ ಪ್ರಯಾಣ ಬೆಳೆಸುತ್ತಾಳೆ. ಅವಳನ್ನು ಕಳಿಸಿಕೊಡಲು ಬಸಮ್ಮ ಮತ್ತು ಸುಹಾನ್ ಬಸ್ ಸ್ಟ್ಯಾಂಡ್ಗೆ ಬಂದಿರುತ್ತಾರೆ. ಮಗಳನ್ನು ಕಳಿಸಿದ ಬಳಿಕ ಸುಹಾನ್ನನ್ನು ತನ್ನ ಜೊತೆ ಮನೆಗೆ ಬರಲು ಹೇಳುತ್ತಾಳೆ ಬಸಮ್ಮ. ಇನ್ನು ಸುಹಾನ್ ಸಿಟಿಯಲ್ಲಿ ಬೆಳೆದಂತಹ ಹುಡುಗ. ಅವನಿಗೆ ಈಗ ಹಳ್ಳಿಯಲ್ಲಿ ಇರುವುದು ಒಂದು ಚೂರು ಕೂಡ ಇಷ್ಟ ಇರೋದಿಲ್ಲ. ಆದರೆ ಸುಹಾನ್ ಅಜ್ಜಿ ಹತ್ತಿರ ಹೋಗಲು ಹಿಂಜರಿಕೆ ಪಡುತ್ತಾನೆ. ಅಜ್ಜಿಯನ್ನು ನನ್ನಿಂದ ದೂರ ಇರು ಎಂದು ಹೇಳುತ್ತಿರುತ್ತಾನೆ. ಆಕೆ ತನ್ನ ಕೈಯಿಂದ ಏನೋ ಸನ್ನೆಯನ್ನು ಮಾಡುತ್ತಾಳೆ. ಆದರೆ ಅವನಿಗೆ ಅದು ಏನೂ ಅರ್ಥವಾಗುವುದಿಲ್ಲ. ಅವನು ಅದನ್ನು ಗೇಲಿ ಮಾಡುವುದಕ್ಕೆ ಶುರು ಮಾಡುತ್ತಾನೆ. ನೀನು ಕಿವುಡಿ, ನಿನಗೆ ಮಾತು ಬರುವುದಿಲ್ಲ, ಮೂಗಿ ಎಂದು ತೆಗಳುತ್ತಿರುತ್ತಾನೆ. ಇದರಿಂದ ಅಜ್ಜಿಗೆ ತುಂಬ ನೋವಾಗುತ್ತದೆ. ಇದಾದ ನಂತರ ಆಕೆ ಒಂಟಿಯಾದ ದಾರಿಯಲ್ಲಿ ನಡೆಯುತ್ತಾ ಹೋಗುತ್ತಿರುತ್ತಾಳೆ. ಸ್ವಲ್ಪ ಹೊತ್ತು ಅಲ್ಲೇ ನಿಂತಿದ್ದ ಸುಹಾನ್ ಬೇರೆ ದಾರಿ ಇಲ್ಲದೆ ಅಜ್ಜಿ ಹಿಂದೆ ಹೋಗುತ್ತಾನೆ. ಅದಾಗಲೇ ರಾತ್ರಿಯಾಗಿತ್ತು. ಸುಹಾನ್ನ ತಾಯಿ ಸ್ವಲ್ಪ ಬಟ್ಟೆಗಳನ್ನು ಮತ್ತು ಜೊತೆಗೆ ಊಟವನ್ನು ಸುಹಾನ್ಗೆ
ಸಿಟಿಯಿಂದಲೇ ಕಟ್ಟಿಸಿಕೊಂಡು ಬಂದಿರುತ್ತಾಳೆ. ರಾತ್ರಿ ಅಜ್ಜಿ ಮತ್ತು ಸುಹಾನ್ ಒಟ್ಟಿಗೆ ಊಟ ಮಾಡುತ್ತಾರೆ. ಸುಹಾನ್ ತನ್ನ ತಾಯಿ ಸಿಟಿಯಿಂದ ತಂದು ಕೊಟ್ಟಿದ್ದ ಊಟವನ್ನು ಮಾಡುತ್ತಿರುತ್ತಾನೆ. ಅಜ್ಜಿ ರೊಟ್ಟಿಯನ್ನು ತಿನ್ನುತ್ತಿರುತ್ತಾಳೆ. ಅದನ್ನು ಅವನಿಗೆ ಕೊಡುತ್ತಾಳೆ. ಅವನು ವಿಡಿಯೋ ಗೇಮ್ ನೋಡುತ್ತಾ ನೋಡುತ್ತಾ ತಿನ್ನುತ್ತಿರುತ್ತಾನೆ. ಅವನು ಎಷ್ಟರ ಮಟ್ಟಿಗೆ ವಿಡಿಯೋ ಗೇಮ್ ಆಡುತ್ತಿರುತ್ತಾನೆ ಎಂದರೆ ಅವನಜ್ಜಿ ಎಷ್ಟು ಶಬ್ದ ಮಾಡಿ ಕರೆದರೂ ಅವನು ನೋಡದಷ್ಟು ವಿಡಿಯೋ ಗೇಮನ್ನು ಆಡುತ್ತಿರುತ್ತಾನೆ. ಅದನ್ನು ಕುತೂಹಲದಿಂದ ಅಜ್ಜಿ ನೋಡುತ್ತಿರುತ್ತಾಳೆ. ಆದರೆ ಇದರ ಬಗ್ಗೆ ಅಜ್ಜಿ ಅವನಿಗೆ ಯಾವತ್ತೂ ಏನನ್ನೂ ಹೇಳೋದಿಲ್ಲ. ಇನ್ನು ಹೇಳಬೇಕಂದ್ರೆ ಆ ಹಳ್ಳಿಯಲ್ಲಿ ಟಾಯ್ಲೆಟ್ಗಳು ಇರಲಿಲ್ಲ. ಅವನು ಟಾಯ್ಲೆಟ್ ಮಾಡುವುದಕ್ಕಾಗಿ ಒದ್ದಾಡುತ್ತಿರುತ್ತಾನೆ. ಆಗ ಅವನು ಮನೆಯಲ್ಲಿದ್ದ ಮಡಿಕೆ ಆಕಾರದ ಒಂದು ಪಾಟನ್ನು ತೆಗೆದುಕೊಂಡು ಅದರಲ್ಲಿ ಕುಳಿತು ಟಾಯ್ಲೆಟ್ ಮಾಡುತ್ತಾನೆ. ಅಜ್ಜಿ ಅದನ್ನು ದಿನ ಕ್ಲೀನ್ ಮಾಡಿ ಇಡುತ್ತಿರುತ್ತಾರೆ. ಮಾರನೇ ದಿನ ಬೆಳಗ್ಗೆ ಅಜ್ಜಿ ಹೆಗಲ ಮೇಲೆ ಆ ಕಡೆ ಈ ಕಡೆ ಒಂದೊಂದು ಬಿಂದಿಗೆಯನ್ನು ಕಟ್ಟಿಕೊಂಡು ನೀರನ್ನು ತರುವುದನ್ನು ಸುಹಾನ್ ನೋಡುತ್ತಾನೆ. ಇನ್ನು ಆ ಅಜ್ಜಿಯ ಮನಸ್ಸಿನೊಳಗೆ ಒಂದು ಸಮಾಧಾನವಿರುತ್ತದೆ, ನಾನು ಜೀವನದಲ್ಲಿ ಎಷ್ಟೋ ಕಷ್ಟಗಳನ್ನು ಸುಖಗಳನ್ನು ನೋಡಿ ಅನುಭವಿಸಿ ಆಗಿದೆ ಅಂತ. ಮಾರನೇ ದಿನ ಒಬ್ಬ ಹುಡುಗ ಸುಹಾನ್ ಹತ್ತಿರ ಬರುತ್ತಾನೆ. ಸುಹಾನನ್ನ ತನ್ನ ಜೊತೆ ಆಟವಾಡುವುದಕ್ಕೆ ಕರೆಯುತ್ತಾನೆ. ಆದರೆ ಸುಹಾನ್ಗೆ ಒಬ್ಬನೇ ಇರೋದು ಇಷ್ಟ. ಹಾಗಾಗಿ ನಾನು ನಿನ್ನ ಜೊತೆ ಆಟ ಆಡೋದಕ್ಕೆ ಬರೋದಿಲ್ಲ ಅಂತ ಹೇಳುತ್ತಾನೆ. ಇನ್ನು ಅಜ್ಜಿ ಅವನಿಗೆ ಯಾವುದೇ ಕೆಲಸವನ್ನು ಹೇಳುತ್ತಿರಲಿಲ್ಲ. ಇನ್ನು ಅದರ ಬದಲಿಗೆ ತನ್ನ ಮೊಮ್ಮಗನಿಗೆ ಏನು ಬೇಕು ಅದನ್ನು ಮಾಡಿಕೊಡುತ್ತಾ ಕೆಲಸ ಮಾಡುತ್ತಿರುತ್ತಾಳೆ ಅಷ್ಟೇ. ಕೆಲವು ದಿನಗಳ ನಂತರ ಸುಹಾನ್ಗೆ ಮನೆಯಲ್ಲೇ ಒಬ್ಬನೇ ಇದ್ದು ಬೇಜಾರಾದಾಗ ಮನೆಯಿಂದ ಸ್ವಲ್ಪ ದೂರ ನಡೆದುಕೊಂಡು ಹೋಗುತ್ತಿರುತ್ತಾನೆ. ಆಗ ಅವನಿಗೆ ಅಲ್ಲಿ ಒಂದು ಹಳ್ಳಿ ಸಿಗುತ್ತದೆ. ಅಲ್ಲಿ ತುಂಬ ಮನೆಗಳು ಇರುತ್ತವೆ. ಆದರೆ ಆ ಮನೆಗಳಲ್ಲಿ ಯಾರೂ ವಾಸಿಸುತ್ತಿರಲಿಲ್ಲ.
ಅದನ್ನು ನೋಡಿ ಮತ್ತೆ ಅವನು ವಾಪಸ್ ಮನೆಗೆ ಬರುತ್ತಾನೆ. ಅವನ ಅಜ್ಜಿ ಸಮಯವಿದ್ದಾಗ ಕೌದಿಗಳನ್ನು ಹೊಲೆಯುತ್ತಿರುತ್ತಾರೆ. ಅವರು ತನ್ನ ಮೊಮ್ಮನಿಗೆ ಈ ಸೂಜಿಗೆ ದಾರ ಹಾಕಿಕೊಡು ಎಂದು ಕೇಳುತ್ತಾಳೆ. ಯಾಕಂದರೆ ಅವಳಿಗೆ ಸರಿಯಾಗಿ ಕಣ್ಣು ಕಾಣಿಸುತ್ತಿರುವುದಿಲ್ಲ. ಸುಹಾನ್ ಆ ಸೂಜಿಗೆ ದಾರವನ್ನು ಹಾಕಿಕೊಟ್ಟು ತನ್ನ ಪಾಡಿಗೆ ತಾನು ಮೊಬೈಲ್ ಗೇಮ್ನಲ್ಲಿ ಮುಳುಗಿ ಹೋಗುತ್ತಾನೆ. ಅಜ್ಜಿ ಆ ದಾರ ಮುಗಿದ ಬಳಿಕ ಮತ್ತೆ ಸೂಜಿಗೆ ದಾರ ಪೋಣಿಸಿಕೊಡು ಎಂದು ಕೇಳುತ್ತಾಳೆ. ಇದರಿಂದ ಸುಹಾನ್ ಇರಿಟೇಟ್ ಆಗುತ್ತಾನೆ. ಆದರೂ ಮತ್ತೆ ಆ ಸೂಜಿಗೆ ದಾರ ಪೋಣಿಸಿಕೊಡುತ್ತಾನೆ. ಅವನು ವಿಡಿಯೋ ಗೇಮ್ ಆಡುತ್ತಿರುವಾಗ ಅದರ ಬ್ಯಾಟರಿ ಡೌನ್ ಆಗುತ್ತದೆ. ಆಗ ಸಹ ಹೊಸ ಬ್ಯಾಟರಿ ಖರೀದಿಸುವುದಕ್ಕೆ ಅಜ್ಜಿ ಹತ್ತಿರ ದುಡ್ಡನ್ನು ಕೇಳುತ್ತಾನೆ. ಆದರೆ ಆಕೆಯ ಬಳಿ ಅಷ್ಟೊಂದು ದುಡ್ಡು ಇರಲಿಲ್ಲ. ಆಕೆಯೇ ಬಡತನದಲ್ಲಿ ಜೀವನ ನಡೆಸುತ್ತಿರುತ್ತಾಳೆ. ನಂತರ ಅಜ್ಜಿ ಬಟ್ಟೆಯನ್ನು ಒಂದು ನದಿ ದಂಡೆಯ ಬಳಿ ಕುಳಿತು ಒಗೆಯುತ್ತಿರುತ್ತಾಳೆ. ನೀನು ನನಗೆ ದುಡ್ಡು ಕೊಡು, ನಾನು ನನ್ನಮ್ಮ ಬಂದ ಮೇಲೆ ನಿನಗೆ ವಾಪಸ್ ಕೊಟ್ಟು ಬಿಡುತ್ತೇನೆ ಎಂದು ಕೇಳುತ್ತಾನೆ. ಆಗ ಅಜ್ಜಿ ಕೈಯಲ್ಲಿ ಏನೋ ಸನ್ನೆ ಮಾಡಿ ತೋರಿಸುತ್ತಾಳೆ. ಅದನ್ನು ನೋಡಿ ಸುಹಾನ್ ತುಂಬ ಕೋಪಗೊಳ್ತಾನೆ. ನಿನ್ನಿಂದ ಏನೂ ಆಗೋದಿಲ್ಲ, ನೀನೊಬ್ಬಳು ಯೂಸ್ಲೆಸ್ ಫೆಲೋ ಎಂದು ಅವಳನ್ನು ತಳ್ಳಿ ಅಲ್ಲಿಂದ ಹೋಗುತ್ತಾನೆ. ಸುಹಾನ್ ಆ ಕೋಪಕ್ಕೆ ಅಜ್ಜಿಯ ಶೂಗಳನ್ನು ತೆಗೆದುಕೊಂಡು ತುಂಬ ದೂರದಲ್ಲಿ ಬಚ್ಚಿಟ್ಟು ಬಿಡುತ್ತಾನೆ. ಇದರಿಂದಾಗಿ ದಿನ ಬೆಳಗ್ಗೆ ಬರಿಗಾಲಿನಲ್ಲಿ ನೀರನ್ನು ಹೆಗಲ ಮೇಲೆ ಹೊತ್ತುಕೊಂಡು ಬರುತ್ತಿರುತ್ತಾಳೆ. ನಂತರ ಆಕೆ ತುಂಬ ಕಷ್ಟಪಟ್ಟು ಮೊಮ್ಮಗನ ಟಾಯ್ಲೆಟ್ ಪಾಟನ್ನು ತೊಳೆದು ತಂದು ಇಡುತ್ತಿರುತ್ತಾಳೆ. ಆದರೆ ಸುಹಾನ್ ಅದನ್ನು ಕಾಲಿನಿಂದ ಒದ್ದು ಒಡೆದು ಹಾಕುತ್ತಾನೆ. ಯಾಕಂದರೆ ಅವನಿಗೆ ವಿಡಿಯೋಗೆ ಬ್ಯಾಟರಿಗಳು ಬೇಕಾಗಿರುತ್ತೆ. ಆಮೇಲೆ ಅವನು ಅಜ್ಜಿ ಮಲಗಿದ್ದಾಗ ಅವಳ ತಲೆಯಲ್ಲಿದ್ದ ಏರ್ಪಿನ್ಗಳನ್ನು ತೆಗೆದುಕೊಂಡು ಅವುಗಳನ್ನು ಮಾರಿ ಬ್ಯಾಟರಿಗಳನ್ನು ಕೊಳ್ಳಲು ಹೋಗುತ್ತಿರುತ್ತಾನೆ. ಆಗ ದಾರಿಯಲ್ಲಿ ಒಬ್ಬ ವ್ಯಕ್ತಿಯನ್ನು ಅವನು ಬ್ಯಾಟರಿಯ ಅಂಗಡಿಯ ಅಡ್ರೆಸ್ಸನ್ನು ಕೇಳಿಕೊಳ್ಳುತ್ತಾನೆ. ಆ ವ್ಯಕ್ತಿ ದಾರಿ ತೋರಿಸಿ ಕಳಿಸ್ತಾನೆ. ಸುಹಾನ್ ಬ್ಯಾಟರಿ ಅಂಗಡಿಗೆ ಹೋಗಿ ಬ್ಯಾಟರಿಗಳನ್ನು ಕೇಳುತ್ತಾನೆ. ಅಲ್ಲಿ ಅವರು ಕೆಲವು ಬ್ಯಾಟರಿಗಳನ್ನು ತೋರಿಸ್ತಾರೆ. ಆದರೆ ಆ ಬ್ಯಾಟರಿ ಅವನ ವಿಡಿಯೋ ಗೇಮ್ಗೆ ಸೂಟ್ ಆಗುವುದಿಲ್ಲ. ಯಾಕಂದರೆ ಅವನ ಗೇಮ್ ಮೊಬೈಲ್ಗೆ ಕೇವಲ ಮರ್ಕ್ಯುರಿ ಶೆಲ್ ಮಾತ್ರ ಯೂಸ್ ಆಗುತ್ತಿರುತ್ತವೆ. ಆದರೆ ಅವನಿಗೆ ಬೇಕಾದ ಬ್ಯಾಟರಿಗಳು ಸಿಗುವುದಿಲ್ಲ. ಆಗ ಅಂಗಡಿಯವನು ಮತ್ತೊಂದು ಅಂಗಡಿಯನ್ನು ತೋರಿಸಿ, ನಿನಗೆ ಬೇಕಾದ ಬ್ಯಾಟರಿಗಳು ಆ ಅಂಗಡಿಯಲ್ಲಿ ಸಿಗಬಹುದು, ಕೇಳಿ ನೋಡು ಎಂದು ಅಲ್ಲಿಗೆ ಕಳಿಸುತ್ತಾನೆ. ಆದರೆ ಅಲ್ಲಿಯೂ ಕೂಡ ಅವನಿಗೆ ಆ ಬ್ಯಾಟರಿಗಳು ಸಿಗೋದಿಲ್ಲ. ಆಗ ಸುಹಾನ್ ಆ ಏರ್ಪಿನ್ ಮಾರಿ ಯಾವುದಾದರೂ ಚಾಕೊಲೇಟ್ ಅಥವಾ ಬರ್ಗರ್ ತೆಗೆದುಕೊಳ್ಳೋಣ ಅಂತ ಅಂದ್ಕೋತಾನೆ. ಆದರೆ ಆ ಚಾಕ್ಲೇಟ್ ಅಂಗಡಿಯವನು ಹೇರ್ಪಿನ್ ನೋಡಿ ಅವನ ತಲೆಯ ಮೇಲೆ ಒಂದು ಹೊಡೆದು ಕಳಿಸ್ತಾನೆ. ಯಾಕಂದರೆ ಸುಹಾನ್ಗೆ ಗೊತ್ತಿರಲಿಲ್ಲ ಏರ್ಪಿನ್ ಮಾರಿದರೆ ಯಾರೂ ತಗೊಳ್ಳಲ್ಲ ಅಂತ. ಮತ್ತೆ ಅವನು ಅಲ್ಲಿಂದ ನಿರಾಶನಾಗಿ ಮನೆ ಕಡೆ ಹೊರಡ್ತಾನೆ. ಆದರೆ ಸುಹಾನ್ ಮನೆಯಿಂದ ಎಷ್ಟು ದೂರ ಬಂದಿರುತ್ತಾನೆ ಅಂದರೆ ಅವನಿಗೆ ಮತ್ತೆ ತನ್ನ ಊರಿಗೆ ಹೋಗುವ ದಾರಿಯೇ ಮರೆತು ಹೋಗುತ್ತದೆ. ಹೀಗಾಗಿ ಅವನು ಜೋರಾಗಿ ಅಳುತ್ತಾ ದಾರಿಯಲ್ಲಿ ನಡೆಯುತ್ತಿರುತ್ತಾನೆ. ಆಗ ಬೆಳಗ್ಗೆ ಅವನನ್ನು ನೋಡಿದಂತಹ ಅವನ ಊರಿನ ಒಬ್ಬ ವ್ಯಕ್ತಿ, ಅವನನ್ನು ನೋಡಿ ತನ್ನ ಸೈಕಲ್ನಲ್ಲಿ ಕೂರಿಸಿಕೊಂಡು ಅಜ್ಜಿಯ ಮನೆಯ ಸಮೀಪ ಕರೆದುಕೊಂಡು ಬಂದು ಅವರ ಹಳ್ಳಿಯ ಹತ್ತಿರ ಬಿಟ್ಟು ಹೋಗುತ್ತಾನೆ. ಅಷ್ಟೊತ್ತಿಗೆ ಆಗಲೇ ಅವನ ಅಜ್ಜಿ ಅವನನ್ನು ಹುಡುಕಾಡಿ ಅವನ ಬರುವ ದಾರಿಯನ್ನೇ ಕಾಯುತ್ತಿರುತ್ತಾರೆ. ಆಗ ಸುಹಾನ್ ಹಿಂದೆ ತಿರುಗಿ ನೋಡುತ್ತಾನೆ. ಅಲ್ಲಿ ಅಜ್ಜಿ ನಿಂತಿರುವುದನ್ನು ನೋಡಿ ಅವನು ಅಲ್ಲಿಂದ ಮನೆಗೆ ಹೋಗಲು ಮೊಂಡಾಟ ಮಾಡುತ್ತಿರುತ್ತಾನೆ. ಆದರೆ ಬಸಮ್ಮ ಅವನನ್ನು ನೋಡಿ ಸಮಾಧಾನ ಮಾಡಿ ಮನೆಗೆ ಕರೆದುಕೊಂಡು ಹೋಗುತ್ತಾಳೆ. ಅಜ್ಜಿ ಬಟ್ಟೆಗಳನ್ನೆಲ್ಲ ಒಗೆದು ಒಣಗೋದಕ್ಕೆ ಅಂತ ಬಿಸಿಲಿಗೆ ಹಾಕಿರುತ್ತಾಳೆ. ಆದರೆ ಸ್ವಲ್ಪ ಸಮಯದ ನಂತರ ಮಳೆ ಬಂದು ಬಿಡುತ್ತದೆ ಮತ್ತು ಒಣಗಿ ಹಾಕಿದಂತಹ ಬಟ್ಟೆಗಳು ನೆನೆಯತೊಡಗುತ್ತವೆ. ಸುಹಾನ್ ಬಟ್ಟೆಗಳೆಲ್ಲವನ್ನು ತೆಗೆದುಕೊಳ್ಳುತ್ತಾನೆ. ಮಳೆ ನಿಂತ ನಂತರ ಮತ್ತೆ ಎಲ್ಲ ಬಟ್ಟೆಗಳನ್ನು ಒಣ ಹಾಕುತ್ತಾನೆ. ಆದರೆ ಅವನ ಬಟ್ಟೆಗಳಿಗೆ ಎರಡೆರಡು ಕ್ಲಿಪ್ ಹಾಕಿ ಅಜ್ಜಿಯ ಬಟ್ಟೆಗಳಿಗೆ ಒಂದು ಕ್ಲಿಪ್ಪನ್ನು ಸಹ ಹಾಕುವುದಿಲ್ಲ. ನಂತರ ಅವನು ಯೋಚನೆ ಮಾಡ್ತಾನೆ, ಗಾಳಿಗೆ ಬಟ್ಟೆ ಹಾರಿ ಹೋಗಬಹುದು, ಅಲ್ಲದೆ ಅಜ್ಜಿ ಹತ್ತಿರ ಈ ಬಟ್ಟೆಗಳು ಬಿಟ್ಟರೆ ಹಾಕಿಕೊಳ್ಳಲು ಬೇರೆ ಬಟ್ಟೆಗಳಿಲ್ಲ ಎಂದು ಯೋಚಿಸಿ ಆ ಬಟ್ಟೆಗಳಿಗೂ ಒಂದೊಂದು ಕ್ಲಿಪ್ ಹಾಕಿ ಹೋಗಿ ಮಲಗುತ್ತಾನೆ. ಎದ್ದ ನಂತರ ಅಜ್ಜಿ ಅವನ ತಲೆ ಸವರುತ್ತಾ ನಿನಗೆ ತಿನ್ನಲು ಏನು ಬೇಕು ಎಂದು ಕೇಳುತ್ತಾರೆ. ಆಗ ಸುಹಾನ್ ನನಗೆ ಪಿಜ್ಜಾ ಬರ್ಗರ್ ಬೇಕು ಎಂದು ಕೇಳುತ್ತಾನೆ. ಆದರೆ ಅದು ಅಜ್ಜಿಗೆ ಅರ್ಥವಾಗುವುದಿಲ್ಲ. ಅವನು ಒಂದು ಪೇಪರ್ನಲ್ಲಿದ್ದ ಪಿಜ್ಜಾ ಬರ್ಗರ್ ಫೋಟೋವನ್ನು ತೋರಿಸುತ್ತಾನೆ. ಕೊನೆಗೆ ಅವನು ಕೋಳಿಯ ರೀತಿ ನಟಿಸಿ ಚಿಕನ್ ತರುವಂತೆ ಕೇಳುತ್ತಾನೆ. ಆ ನಂತರ ಅವನ ಅಜ್ಜಿ 4-5 ಕುಂಬಳಕಾಯಿಗಳನ್ನು ತೆಗೆದುಕೊಂಡು ಪೇಟೆಯ ಕಡೆ ಹೊರಡುತ್ತಾಳೆ. ಅವುಗಳನ್ನು ಮಾರಿ ವಾಪಸ್ ಬರುವಷ್ಟರಲ್ಲಿ ಜೋರಾಗಿ ಮಳೆ ಬೀಳುತ್ತಿರುತ್ತದೆ. ಆಕೆ ಮಳೆಯಲ್ಲಿ ನೆನೆದು ಮನೆಗೆ ಬರುತ್ತಾಳೆ. ಆಕೆ ಮಳೆಯಲ್ಲಿ ತುಂಬ ನೆಂದು ಹೋಗಿರುತ್ತಾಳೆ. ಆಕೆ ಬಳಿ ಮತ್ತೊಂದು ಬಟ್ಟೆಯೂ ಸಹ ಇರುವುದಿಲ್ಲ. ಒಣಹಾಕಿದ್ದ ಇನ್ನೊಂದು ಬಟ್ಟೆಯೂ ಕೂಡ ನೆಂದು ಹೋಗಿರುತ್ತದೆ. ಅವಳ ಮೈಮೇಲಿದ್ದ ಬಟ್ಟೆಯ ನೀರನ್ನು ಹಿಂಡಿ ಅದೇ ಬಟ್ಟೆಯಲ್ಲಿ ಒಲೆಯ ಮುಂದೆ ಕುಳಿತು ಮೊಮ್ಮಗನಿಗಾಗಿ ತಂದಿದ್ದ ಚಿಕನ್ ರೆಡಿ ಮಾಡುತ್ತಾಳೆ. ಸುಹಾನ್ ಚಿಕನ್ ತಿನ್ನಬೇಕು ಅಂತ ಕಾಯ್ತಾ ಕಾಯ್ತಾ ನಿದ್ದೆ ಮಾಡಿಬಿಟ್ಟಿರ್ತಾನೆ. ಚಿಕನ್ ರೆಡಿಯಾದ ನಂತರ ಆಕೆ ಮೊಮ್ಮಗನನ್ನು ಎಬ್ಬಿಸುತ್ತಾಳೆ. ಅವಳು ಸನ್ನೆ ಮಾಡಿ ತೋರಿಸ್ತಾಳೆ, ನಿನಗೆ ಇಷ್ಟ ಆಗುವ ಚಿಕನನ್ನು ಮಾಡಿದ್ದೇನೆ ಎಂದು. ಇದು ಅವನಿಗೆ ತುಂಬ ಇಷ್ಟವಾಗುತ್ತದೆ ಎಂದು ಅಂದುಕೊಳ್ಳುತ್ತಾಳೆ. ಆದರೆ ಸುಹಾನ್ಗೆ ರೆಸ್ಟೋರೆಂಟ್ನಲ್ಲಿ ಮಾಡಿದಂತಹ ಚಿಕನ್ ಫ್ರೈ ಬೇಕಾಗಿರುತ್ತದೆ. ಇಲ್ಲಿ ಆಕೆ ಬರೀ ಉಪ್ಪು ಖಾರ ಹಾಕಿ ಬೇಯಿಸಿಟ್ಟಿರುತ್ತಾಳೆ. ಅದನ್ನು ನೋಡಿ ಅವನು ತುಂಬ ಕೋಪಗೊಂಡು ಜೋರಾಗಿ ಅಳುತ್ತಾ ತಿನ್ನದೆ ಮಲಗಿಕೊಳ್ಳುತ್ತಾನೆ. ಅಜ್ಜಿಗೆ ನಾನು ಮಾಡಿದ ಚಿಕನ್ ತನ್ನ ಮೊಮ್ಮಗನಿಗೆ ಇಷ್ಟವಾಗಲಿಲ್ಲ ಅಂತ ತುಂಬ ಬೇಜಾರಾಗುತ್ತದೆ. ಅವಳು ಸಹ ಏನು ತಿನ್ನದೆ ಹಾಗೆ ಮಲಗಿಬಿಡುತ್ತಾಳೆ. ನಂತರ ರಾತ್ರಿ ಕಳೆದು ಬೆಳಗಾಗುತ್ತಿದ್ದಂತೆ ಸುಹಾನ್ಗೆ ತುಂಬ ಹೊಟ್ಟೆ ಹಸಿಯುತ್ತಿರುತ್ತದೆ. ಇದರಿಂದ ಆತ ತನ್ನ ಅಜ್ಜಿ ಮಾಡಿದ್ದಂತಹ ಚಿಕನನ್ನು ತಿನ್ನತೊಡಗುತ್ತಾನೆ. ನಂತರ ಅವನು ಅಜ್ಜಿಯನ್ನು ನೋಡ್ತಾನೆ. ಆಕೆ ಇನ್ನೂ ಕೂಡ ಎದ್ದಿರೋದಿಲ್ಲ. ಅವನಿಗೆ ಗೊತ್ತಾಗುತ್ತೆ ಅಜ್ಜಿನೂ ಕೂಡ ಊಟ ಮಾಡಿಲ್ಲ ಅಂತ. ನಂತರ ಅವನು ಅಜ್ಜಿ ಪಕ್ಕಕ್ಕೆ ಬಂದು ನೋಡಿದಾಗ ಅಜ್ಜಿಗೆ ಜ್ವರ ಬಂದಿರೋದು ಅವನಿಗೆ ಗೊತ್ತಾಗುತ್ತೆ. ನಿನ್ನೆ ಮಾರ್ಕೆಟ್ಗೆ ಹೋಗಿ ಬರ್ತಾ ಇರಬೇಕಾದ್ರೆ ವಿಪರೀತ ಮಳೆಯಲ್ಲಿ ನೆಂದು ಬಂದಿರ್ತಾಳೆ. ಹೀಗಾಗಿ ಸುಹಾನ್ ತನ್ನ ಅಜ್ಜಿಯ ತಲೆ ಮೇಲೆ ಒದ್ದೆ ಬಟ್ಟೆಯನ್ನು ಇಡುತ್ತಾನೆ. ನಂತರ ಅವನು ರಾತ್ರಿ ಉಳಿದ ಊಟವನ್ನು ಅಜ್ಜಿಗೆ ಬಿಸಿ ಮಾಡಿಕೊಡುತ್ತಾನೆ.
ಅಜ್ಜಿಯನ್ನು ಎಬ್ಬಿಸಲು ಹೋದಾಗ ಅವಳ ತಲೆಯಲ್ಲಿ ಒಂದು ಚಮಚವನ್ನು ಸಿಗಿಸಿಕೊಂಡಿರುತ್ತಾಳೆ. ಇದನ್ನು ನೋಡಿ ಬೇಜಾರು ಮಾಡಿಕೊಂಡಂತಹ ಸುಹಾನ್ ಮತ್ತೆ ತನ್ನ ಅಜ್ಜಿಯ ಕದ್ದ ಹೇರ್ಪಿನ್ನನ್ನು ಅಜ್ಜಿಯ ತಲೆಗೆ ಹಾಕಿ ಚಮಚವನ್ನು ತೆಗೆಯುತ್ತಾನೆ. ನಂತರ ಅವನು ಮನೆಯಿಂದ ಹೊರಗೆ ಸುತ್ತಾಡಲು ಹೋಗುತ್ತಾನೆ. ಸ್ವಲ್ಪ ದೂರದಲ್ಲಿ ಒಂದು ಹುಡುಗಿ ಕೆಲವು ಪೇಪರ್ ಆಟ ಸಾಮಾನುಗಳನ್ನು ಇಟ್ಟುಕೊಂಡು ಆಟವಾಡುತ್ತಿರುತ್ತಾಳೆ. ಅವಳು ಸುಹಾನ್ಗೆ ಫ್ರೆಂಡ್ ಕೂಡ ಆಗ್ತಾಳೆ. ಮಾರನೇ ದಿನ ಸುಹಾನ್ ಮತ್ತೆ ಅವನ ಅಜ್ಜಿ ಜೊತೆ ಕೆಲವು ಕುಂಬಳಕಾಯಿಗಳನ್ನು ತೆಗೆದುಕೊಂಡು ಮಾರ್ಕೆಟ್ ಕಡೆ ಹೋಗುತ್ತಾರೆ. ಅಜ್ಜಿ ಮನೆ ಹತ್ತಿರ ಬೆಳೆದಂತಹ ಕುಂಬಳಕಾಯಿಗಳನ್ನು ಮಾರ್ಕೆಟ್ನಲ್ಲಿ ಮಾರಿ ಅದರಿಂದ ಬಂದ ದುಡ್ಡಿಂದ ಜೀವನ ಸಾಗಿಸ್ತಿರ್ತಾಳೆ. ಆ ದಿನ ಅವರಿಬ್ಬರು ಕೂಡ ಮಾರ್ಕೆಟ್ಗೆ ಹೋಗುವಂತಹ ಬಸ್ಸಿಗೆ ತುಂಬ ಹೊತ್ತು ಕಾಯ್ತಾರೆ. ಎಷ್ಟೊತ್ತಾದರೂ ಬಸ್ಸು ಬರೋದಿಲ್ಲ. ಅದರಿಂದ ಅವರಿಬ್ಬರು ನಡೆದುಕೊಂಡೇ ಮಾರ್ಕೆಟಿಗೆ ಹೋಗುತ್ತಾರೆ. ಆ ಸಂತೆಯಲ್ಲಿ ಆ ಅಜ್ಜಿ ತಾನು ತಂದಿದ್ದ ಕುಂಬಳಕಾಯಿಗಳನ್ನು ಮಾರುತ್ತಾ ಇರುತ್ತಾಳೆ. ಅದನ್ನು ದೂರದಿಂದಲೇ ನಿಂತುಕೊಂಡು ಸುಹಾನ್ ನೋಡುತ್ತಿರುತ್ತಾನೆ. ಅದನ್ನು ನೋಡಿ ಇವನ ಮನಸ್ಸಿಗೆ ಒಂಥರ ಮುಜುಗರವಾಗುತ್ತದೆ. ನಂತರ ಅಜ್ಜಿ ಆ ಕುಂಬಳಕಾಯಿಗಳನ್ನು ಮಾರಿ ಸ್ವಲ್ಪ ಕಾಸನ್ನ ಸಂಪಾದಿಸುತ್ತಾಳೆ. ಆ ದುಡ್ಡಿನಲ್ಲಿ ಸುಹಾನ್ ಕಾಲಿಗೆ ಹೊಸ ಶೂಗಳನ್ನು ಕೊಡಿಸ್ತಾಳೆ. ಹಾಗೆ ಒಂದು ಹೋಟೆಲ್ಗೆ ಸುಹಾನ್ನ ಕರೆದುಕೊಂಡು ಹೋಗಿ ಅವನಿಗೆ ಇಷ್ಟವಾದ ಊಟ ತಿಂಡಿಯನ್ನು ಕೊಡಿಸ್ತಾಳೆ. ಆದರೆ ಅವಳು ಮಾತ್ರ ದುಡ್ಡನ್ನು ಉಳಿಸುವುದಕ್ಕೆ ಅಂತ ಏನನ್ನು ತಿನ್ನೋದಿಲ್ಲ. ಒಂದು ಲೋಟ ನೀರು ಕುಡಿದು ಅಲ್ಲಿಂದ ಹೊರಡುತ್ತಾಳೆ. ಹೊರಗಡೆ ಬಂದ ಸುಹಾನ್ ಅಲ್ಲೊಂದು ಅಂಗಡಿಯನ್ನು ನೋಡುತ್ತಾನೆ. ಅದರಲ್ಲಿ ಎಲ್ಲ ರೀತಿಯ ಬ್ಯಾಟರಿಗಳು ಇರುತ್ತವೆ. ಆದರೆ ಅವನಿಗೆ ಗೊತ್ತು ತನ್ನ ಅಜ್ಜಿ ಹತ್ತಿರ ಇದ್ದ ದುಡ್ಡೆಲ್ಲವೂ ಖಾಲಿಯಾಗಿದೆ ಅಂತ. ಆನಂತರ ಅವರಿಬ್ಬರು ಊರಿಗೆ ಹೋಗೋದಕ್ಕಂತ ಬಸ್ ಸ್ಟ್ಯಾಂಡ್ಗೆ ಬರ್ತಾರೆ. ಅಲ್ಲಿ ಊರಿಗೆ ಹೋಗುವಂತಹ ಯಾವುದೇ ಬಸ್ಸು ಕೂಡ ಇರೋದಿಲ್ಲ. ಅಲ್ಲಿ ಬೇರೆ ಊರಿಗೆ ಹೋಗುವಂತಹ ಒಂದು ಬಸ್ ನಿಂತಿರುತ್ತದೆ. ಅದರಲ್ಲಿದ್ದ ಡ್ರೈವರ್ ಬಂದು ಅಜ್ಜಿಯನ್ನು ನೋಡಿ ಮಾತನಾಡಿಸುತ್ತಾನೆ. ನಿಮ್ಮ ಬಸ್ ಯಾವಾಗ ಬರುತ್ತೆ ಅಂತ ಕೇಳುತ್ತಾನೆ. ಮತ್ತೆ ಹೇಳ್ತಾನೆ, ನಿಮ್ಮ ಗೆಳತಿ ಅಂದರೆ ನನ್ನ ಅಮ್ಮ ಈ ನಡುವೆ ತುಂಬ ಕೈಕಾಲು ನೋಯುತ್ತಿದೆ ಅಂತ ಹೇಳ್ತಿರ್ತಾಳೆ. ಹಾಗಾಗಿ ಅವರು ನಿಮ್ಮನ್ನು ಒಂದು ಸಾರಿ ನೋಡಬೇಕು ಅಂತ ಯಾವಾಗಲೂ ನನ್ನ ಹತ್ತಿರ ಹೇಳ್ತಿರ್ತಾರೆ ಅಂತ ಅವನು ಅಜ್ಜಿಯ ಹತ್ತಿರ ಹೇಳುತ್ತಾನೆ. ಆಗ ಅಜ್ಜಿ ಅವರ ಗೆಳತಿಯನ್ನು ನೋಡೋದಕ್ಕೆ ಅಂತ ಅವರ ಜೊತೆ ಬಸ್ಸಿನಲ್ಲಿ ಊರಿಗೆ ಹೋಗುತ್ತಾರೆ. ಹೋಗುತ್ತಿರುವಾಗ ಅಜ್ಜಿ ಮೊಮ್ಮಗನನ್ನು ಕೇಳುತ್ತಾಳೆ, ನಿನಗೆ ತಿನ್ನೋದಕ್ಕೆ ಏನಾದರೂ ಬೇಕಾ ಅಂತ. ಆಗ ಸುಹಾನ್ ಆ ಬಸ್ಸಿನಲ್ಲಿ ಒಂದು ಹುಡುಗ ತಿಂತಿದ್ದ ಚಾಕ್ಲೇಟನ್ನು ತೋರಿಸಿ ಅದು ಬೇಕು ಅಂತ ಹೇಳ್ತಾನೆ. ಆಗ ಅಜ್ಜಿ ಆ ಹುಡುಗ ತಿಂದು ಬಿಸಾಕಿದ ಚಾಕ್ಲೇಟ್ ಕವರನ್ನು ಎತ್ತಿಕೊಳ್ಳುತ್ತಾಳೆ. ಯಾಕಂದ್ರೆ ಅವಳಿಗೆ ಗೊತ್ತಿರಲಿಲ್ಲ ಅಂಗಡಿಗೆ ಹೋಗಿ ಯಾವ ಚಾಕ್ಲೇಟ್ ಕೇಳಬೇಕು ಅಂತ. ನಂತರ ಅಜ್ಜಿ ಅದನ್ನ ಬ್ಯಾಗಿನಲ್ಲಿ ಇಟ್ಟುಕೊಂಡು ಗೆಳತಿಯ ಮನೆ ಹತ್ತಿರ ಬರುತ್ತಾಳೆ. ಗೆಳತಿಯನ್ನು ನೋಡಿ ತುಂಬಾ ಖುಷಿಪಟ್ಟು ಅವಳ ಆರೋಗ್ಯವನ್ನು ವಿಚಾರಿಸುತ್ತಾಳೆ.
ನನ್ನ ಆರೋಗ್ಯ ಚೆನ್ನಾಗಿದೆ. ನನಗೆ ಓಡಾಡಲು ಕೈಕಾಲು ನೋವು ಇರುವುದರಿಂದ ನನ್ನ ಮಗ ನನಗೆ ಈ ಅಂಗಡಿಯನ್ನು ಇಟ್ಟುಕೊಟ್ಟಿದ್ದಾನೆ. ಈಗ ಇಲ್ಲೇ ಕುಳಿತುಕೊಂಡು ವ್ಯಾಪಾರ ಮಾಡಿಕೊಂಡಿದ್ದೇನೆ ಎಂದು ಹೇಳುತ್ತಾರೆ. ಹೀಗೆ ಒಂದಷ್ಟು ಮಾತುಗಳನ್ನು ಇಬ್ಬರು ಮಾತನಾಡಿಕೊಳ್ಳುತ್ತಾರೆ. ನಂತರ ಅಜ್ಜಿ ಆ ಚಾಕ್ಲೇಟ್ ಕವರನ್ನು ತೆಗೆದು ಅವಳ ಗೆಳತಿಯ ಕೈಗೆ ಕೊಟ್ಟು, ಈ ತರಹದ ಚಾಕ್ಲೇಟ್ ನಿನ್ನ ಅಂಗಡಿಯಲ್ಲಿ ಇದ್ದರೆ ಕೊಡು ಎಂದು ಕೇಳುತ್ತಾಳೆ. ಆಗ ಅವರ ಗೆಳತಿ 5-6 ಚಾಕ್ಲೇಟ್ಗಳನ್ನು ಎತ್ತಿಕೊಡುತ್ತಾರೆ.
ಬದಲಿಗೆ ಸುಹಾನ್ ಅಜ್ಜಿ ಅದರ ದುಡ್ಡನ್ನು ಕೊಡೋದಿಕ್ಕೆ ಹೋಗ್ತಾಳೆ. ಆದರೆ ಆ ಅಂಗಡಿಯ ಅಜ್ಜಿ ತನ್ನ ಗೆಳತಿಯ ಹತ್ತಿರ ದುಡ್ಡನ್ನು ತೆಗೆದುಕೊಳ್ಳುವುದಕ್ಕೆ ನಿರಾಕರಿಸುತ್ತಾಳೆ. ಆಗ ಅದರ ಬದಲಿಗೆ ಸುಹಾನ್ ಅಜ್ಜಿ ಒಂದಷ್ಟು ಕುಂಬಳಕಾಯಿಗಳನ್ನು ಕೊಡುತ್ತಾಳೆ. ನೀನು ಪೇಟೆ ಕಡೆ ಬಂದಾಗೆಲ್ಲ ಈ ಕಡೆ ಬರ್ತಾ ಇರು, ಯಾಕಂದರೆ ನಮ್ಮಿಬ್ಬರಲ್ಲಿ ಯಾರು ಮೊದಲು ಟಿಕೆಟ್ ತೆಗೆದುಕೊಳ್ಳುತ್ತೇವೆ ಗೊತ್ತಿಲ್ಲ, ಅದಕ್ಕಾಗಿ ಹೇಳ್ತಿದ್ದೇನೆ. ಇದನ್ನು ಕೇಳಿದ ಸುಹಾನ್ ಅಜ್ಜಿ ಆಕೆಯನ್ನು ನೋಡಿ ನಗುತ್ತಾ ಮನೆ ಕಡೆ ಹೊರಡುತ್ತಾಳೆ. ಸುಹಾನ್ ಮೊದಲೇ ಹೋಗಿ ಬಸ್ಸಿನಲ್ಲಿ ಕುಳಿತಿರುತ್ತಾನೆ. ಅವನು ಕುಳಿತಿದ್ದ ಸೀಟಿನಲ್ಲಿ ಅವನಿಗೆ ಊರಿನಲ್ಲಿ ಫ್ರೆಂಡ್ ಆಗಿದ್ದ ಅವನ ಗೆಳತಿ ಕೂಡ ಕೂತಿರುತ್ತಾಳೆ. ಅವಳ ಪಕ್ಕದಲ್ಲಿ ಇನ್ನೊಬ್ಬ ಹುಡುಗ ಕೂತಿರುತ್ತಾನೆ. ಸುಹಾನ್ ಆ ಹುಡುಗಿಯ ಹತ್ತಿರ ಮಾತನಾಡುತ್ತಾ ಕುಳಿತಿರುತ್ತಾನೆ. ಅಷ್ಟರಲ್ಲಿ ಅಜ್ಜಿ ಬಸ್ಸನ್ನು ಹತ್ತೋಕೆ ಅಂತ ಬಂದಾಗ ಸುಹಾನ್ ಅಜ್ಜಿ ಹತ್ತಿರ ಹೋಗಿ ಅವಳ ಕೈಯಲ್ಲಿದ್ದ ಚಾಕ್ಲೇಟ್ಗಳನ್ನು ಮಾತ್ರ ತೆಗೆದುಕೊಳ್ಳುತ್ತಾನೆ. ನಂತರ ಅಜ್ಜಿಗೆ ಹೇಳ್ತಾನೆ, ಈ ಬಸ್ಸಿನಲ್ಲಿ ನಾನೊಬ್ಬನೇ ಹೋಗುತ್ತೇನೆ, ನೀನು ಬರೋದು ಬೇಡ ಅಂತ ಹೇಳ್ತಾನೆ. ಅದನ್ನು ಕೇಳಿದ ಅಜ್ಜಿ ಬಸ್ ಹತ್ತಿರ ನಿಂತಿರ್ತಾಳೆ. ಸರಿ, ನಾನು ನಡ್ಕೊಂಡು ಬರ್ತೀನಿ, ಈ ಕುಂಬಳಕಾಯಿಗಳನ್ನಾದರೂ ನಿನ್ನ ಜೊತೆ ತೆಗೆದುಕೊಂಡು ಹೋಗು ಅಂತ ಹೇಳ್ತಾಳೆ. ಆದರೆ ಸುಹಾನ್ ಅವುಗಳನ್ನು ಸಹ ತೆಗೆದುಕೊಳ್ಳುವುದಿಲ್ಲ. ಬಸ್ಸು ಮುಂದೆ ಸಾಗುತ್ತದೆ. ಸುಹಾನ್ ಗೆಳತಿ ಅವನ ಹತ್ತಿರ ಮಾತನಾಡುತ್ತಾನೆ ಇರಲಿಲ್ಲ. ಯಾಕಂದರೆ ಅವಳು ಅವನ ಪಕ್ಕದಲ್ಲಿದ್ದ ಇನ್ನೊಬ್ಬ ಗೆಳೆಯನ ಹತ್ತಿರ ಮಾತಾಡ್ತಾ ಕೂತ್ಕೊಂಡು ಬಿಡುತ್ತಾಳೆ. ಆಗ ಸುಹಾನ್ಗೆ ಸ್ವಲ್ಪ ಬೇಜಾರಾಗುತ್ತೆ. ನಂತರ ಅವನು ಬಸ್ ಸ್ಟ್ಯಾಂಡ್ನಲ್ಲಿ ಇಳಿದುಕೊಂಡು ಮನೆಗೆ ಹೋಗ್ತಾನೆ. ಆದರೆ ಎಷ್ಟೊತ್ತಾದರೂ ಅವನ ಅಜ್ಜಿ ಬರೋದಿಲ್ಲ. ನಂತರ ಅವನು ಮತ್ತೆ ಬಸ್ ಸ್ಟ್ಯಾಂಡ್ ಹತ್ತಿರ ಬರುತ್ತಾನೆ. ಅಲ್ಲಿ ಕೆಲವೊಂದು ಬಸ್ಗಳು ಬಂದು ಹೋಗುತ್ತಿರುತ್ತವೆ. ಆದರೆ ಅದರಲ್ಲಿ ಯಾವುದರಲ್ಲೂ ಅವನ ಅಜ್ಜಿ ಬಂದು ಇಳಿಯುವುದೇ ಇಲ್ಲ. ಆಗ ಅವನು ಅಲ್ಲೇ ಕುಳಿತುಕೊಂಡು ಸ್ವಲ್ಪ ದೂರದಲ್ಲಿ ನೋಡಿದಾಗ ಅಜ್ಜಿ ನಡೆದುಕೊಂಡು ಬರುತ್ತಿರುತ್ತಾಳೆ. ಯಾಕಂದರೆ ಸುಹಾನ್ ಹತ್ತಿಕೊಂಡು ಬಂದ ಬಸ್ಸೇ ಆ ಊರಿಗೆ ಬರುತ್ತಿದ್ದಂತಹ ಕೊನೆಯ ಬಸ್ ಆಗಿರುತ್ತೆ. ಹೀಗಾಗಿ ಆಕೆ ಅಷ್ಟು ದೂರದಿಂದ ಆ ತೂಕದ ಕುಂಬಳಕಾಯಿಗಳನ್ನು ಹೊತ್ತುಕೊಂಡು ಅಲ್ಲಿಂದ ಬರುತ್ತಾಳೆ. ಆಗ ಸುಹಾನ್ಗೆ ಅರ್ಥವಾಗುತ್ತದೆ, ನಾನೆಷ್ಟು ದೊಡ್ಡ ತಪ್ಪು ಮಾಡಿದೆ ಎಂದು. ಓಡಿ ಹೋಗಿ ಅಜ್ಜಿ ಹತ್ತಿರ ಇದ್ದ ಕುಂಬಳಕಾಯಿಯ ಚೀಲವನ್ನು ತೆಗೆದುಕೊಂಡು ನಡೆಯುತ್ತಾ ಮನೆಗೆ ಹೋಗುತ್ತಾರೆ. ಮಾರನೇ ದಿನ ಅವನಿಗೆ ಫ್ರೆಂಡಾಗಿದ್ದ ಆ ಹುಡುಗಿಯ ಜೊತೆ ಆಟ ಆಡೋದಕ್ಕೆ ಅಂತ ಅವಳು ಆಟ ಆಡುತ್ತಿದ್ದ ಜಾಗಕ್ಕೆ ಹೋಗುತ್ತಾನೆ. ಆದರೆ ಅಲ್ಲಿ ಅವಳು ಇರೋದಿಲ್ಲ. ಅದರ ಬದಲಿಗೆ ಅಲ್ಲಿ ಅವನು ನಿನ್ನೆ ಅವಳ ಜೊತೆ ಬಸ್ಸಿನಲ್ಲಿ ಇದ್ದ ಅವಳ ಫ್ರೆಂಡನ್ನು ನೋಡುತ್ತಾನೆ. ಆ ಹುಡುಗನ ಬೆನ್ನ ಹಿಂದೆ ಒಂದು ಸೌದೆಯ ಹೊರೆ ಇರುತ್ತದೆ. ಆಗ ಸುಹಾನ್ ಅವನಿಗೆ ಹೇಳುತ್ತಾನೆ, ನೀನು ಬೇಗ ಬೇಗ ಓಡು, ನಿನ್ನ ಹಿಂದೆ ಒಂದು ಹಸು ಹಟ್ಟಿಸಿಕೊಂಡು ಬರುತ್ತಿದೆ ಎಂದು ಹೇಳುತ್ತಾನೆ. ಆಗ ಅವನು ಅವನ ಮಾತನ್ನು ಕೇಳಿ ಜೋರಾಗಿ ಓಡಿ ಕೆಳಗೆ ಬಿದ್ದು ಬಿಡುತ್ತಾನೆ. ನಂತರ ಅವನು ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ಯಾವ ಹಸುನೂ ಇರೋದಿಲ್ಲ. ಆಗ ಅವನಿಗೆ ಸುಹಾನ್ ಮೇಲೆ ತುಂಬ ಕೋಪ ಬರುತ್ತದೆ. ಆಗ ಸುಹಾನ್ ಅವನನ್ನು ನೋಡಿ ಅಲ್ಲಿಂದ ಓಡಿ ಹೋಗುತ್ತಿರುತ್ತಾನೆ. ಆಗ ಅವನಿಗೆ ಆ ಹುಡುಗಿ ಕಾಣಿಸುತ್ತಾಳೆ. ಅವಳು ಹೇಳುತ್ತಾಳೆ, ನಾನು ನಿನ್ನನ್ನು ಅಲ್ಲೆಲ್ಲ ಹುಡುಕಾಡುತ್ತಿದ್ದೆ ಆಟವಾಡೋದಿಕ್ಕೆ ಅಂತ ಹೇಳ್ತಾಳೆ. ಆ ಹುಡುಗಿಯ ಮಾತನ್ನು ಕೇಳಿ ತುಂಬ ಖುಷಿ ಪಡ್ತಾನೆ. ನಂತರ ಮನೆಗೆ ಬಂದು ಕನ್ನಡಿಯಲ್ಲಿ ಅವನ ಮುಖ ನೋಡಿಕೊಳ್ತಾನೆ. ಅವನು ಕೂದಲು ತುಂಬ ಬೆಳೆದಿರುತ್ತದೆ. ಹಾಗಾಗಿ ಅವನು ಅಜ್ಜಿಯ ಬಳಿ ನನ್ನ ಕೂದಲನ್ನು ಸ್ವಲ್ಪ ಕಟ್ ಮಾಡು ಅಂತ ಕೇಳ್ತಾನೆ.
ಆಗ ಅಜ್ಜಿ ಕಟ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಕೂದಲು ಕಟ್ ಮಾಡುತ್ತಿರುವಾಗಲೇ ಸುಹಾನ್ಗೆ ನಿದ್ದೆ ಬಂದು ಮಲಗಿರುತ್ತಾನೆ. ನಂತರ ಅಜ್ಜಿ ಎಬ್ಬಿಸುತ್ತಾಳೆ. ಅವನು ಎದ್ದ ತಕ್ಷಣ ಮಿರರ್ನಲ್ಲಿ ಅವನ ಮುಖವನ್ನು ನೋಡಿಕೊಳ್ಳುತ್ತಾನೆ. ಆಗ ಅವನ ತಲೆಯ ಮೇಲಿನ ಕೂದಲನ್ನು ಕೂಡ ಅಜ್ಜಿ ತುಂಬ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟಿರುತ್ತಾರೆ. ಅದು ನೋಡೋದಕ್ಕೆ ತುಂಬ ಕೆಟ್ಟದಾಗಿ ಕೂಡ ಕಾಣ್ತಿರುತ್ತದೆ. ಅದರಿಂದ ಸುಹಾನ್ ತುಂಬ ಜೋರಾಗಿ ಅಳುತ್ತಾನೆ. ಅವನು ಒಂದು ಬಟ್ಟೆಯನ್ನು ತೆಗೆದುಕೊಂಡು ಅವನ ತಲೆಯ ಕೂದಲನ್ನು ಮುಚ್ಚಿಕೊಳ್ಳಲು ಪ್ರಯತ್ನ ಪಡುತ್ತಾನೆ. ಆದರೆ ಅವನ ಅಜ್ಜಿ ಅದೇ ಬಟ್ಟೆಯಲ್ಲಿ ಒಂದಷ್ಟು ಸಾಮಾನುಗಳನ್ನು ಕಟ್ಟಿಕೊಂಡು ಒಬ್ಬ ವ್ಯಕ್ತಿಯನ್ನು ನೋಡಲು ಸುಹಾನ್ನನ್ನು ಜೊತೆಗೆ ಕರೆದುಕೊಂಡು ಹೋಗ್ತಾರೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ಸುಹಾನ್ ಒಮ್ಮೆ ಊರಿನಿಂದ ಹೊರಗೆ ಹೋಗಿ ತಪ್ಪಿಸಿಕೊಂಡಾಗ ಅವನನ್ನು ಅಲ್ಲಿಂದ ಜೋಪಾನವಾಗಿ ಕರೆದುಕೊಂಡು ಬಂದು ಬಿಟ್ಟಿದ್ದ ಆ ಅಜ್ಜನೇ ಈ ವ್ಯಕ್ತಿಯಾಗಿದ್ದ. ಆಗ ಅಜ್ಜಿ ಅವರನ್ನ, ಹೇಗಿದ್ದೀರಾ, ನಿಮ್ಮ ಆರೋಗ್ಯ ಈಗ ಸುಧಾರಿಸಿದೆಯಾ ಎಂದು ಕೇಳುತ್ತಾರೆ. ಆಗ ಆ ಅಜ್ಜ, ನಾನು ಬೇಗ ಸತ್ತು ಹೋಗುವುದೇ ಒಳ್ಳೆಯದು, ಯಾಕಂದ್ರೆ ವಯಸ್ಸಾದ ಮೇಲೆ ಬೇರೆಯವರಿಗೆ ತೊಂದರೆ ಕೊಡ್ತಾ ಅವರಿಂದ ಕೆಲಸ ಮಾಡಿಸ್ಕೋತಾ ಇದ್ದೀನಿ, ಹಾಗಾಗಿ ನಾನು ಬೇಗ ಸತ್ತು ಹೋಗಬೇಕು ಅಂತ ಹೇಳುತ್ತಾನೆ. ಆಗ ಅಜ್ಜಿ ಅವರಿಗೆ ಸಮಾಧಾನದ ಮಾತುಗಳನ್ನು ಹೇಳಿ ಅವರು ಗಂಟು ಕಟ್ಟಿಕೊಂಡು ತಂದಿದ್ದ ತಿಂಡಿಯನ್ನು ಅವರಿಗೆ ಕೊಟ್ಟು, ನಾನು ದೇವರಲ್ಲಿ ಬೇಡಿಕೊಳ್ಳುತ್ತೇನೆ, ಆ ದೇವರು ನಿಮಗೆ ಆರೋಗ್ಯವನ್ನು ಸುಧಾರಿಸಲಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಸುಹಾನ್ ಒಂದಷ್ಟು ವಸ್ತುಗಳನ್ನು ಮನೆಯಲ್ಲಿ ತೆಗೆದುಕೊಂಡು ಸಂತೆಗೆ ಹೋಗುವುದಕ್ಕೆ ಅಂತ ತಯಾರಿ ಆಗ್ತಿರ್ತಾನೆ. ಆ ಟೈಮಲ್ಲಿ ಅಜ್ಜಿ ಅವನಿಗೆ ವಿಡಿಯೋ ಗೇಮನ್ನು ಅವನ ಕೈಗೆ ಕೊಡ್ತಾಳೆ. ಆದರೆ ಅವನು ಅದನ್ನು ತೆಗೆದುಕೊಳ್ಳುವುದಿಲ್ಲ, ಯಾಕಂದರೆ ಅದರಲ್ಲಿ ಶೆಲ್ ಇರಲಿಲ್ಲ. ಆದರೂ ಕೂಡ ಆ ಅಜ್ಜಿ ಆ ವಿಡಿಯೋ ಗೇಮನ್ನು ಒಂದು ಪ್ಯಾಕ್ ಮಾಡಿ ಅವನ ಜೇಬಿನಲ್ಲಿ ಇಡುತ್ತಾಳೆ. ಸುಹಾನ್ ಒಂದಷ್ಟು ವಸ್ತುಗಳನ್ನು ಸಂತೆಯಲ್ಲಿ ಮಾರಿ ಒಂದು ಚೆನ್ನಾಗಿರೋ ಬೊಂಬೆಯನ್ನು ತೆಗೆದುಕೊಂಡು ವಾಪಸ್ ಬರುತ್ತಿರುತ್ತಾನೆ. ಅವನು ನಡೆದುಕೊಂಡು ಬರುತ್ತಿದ್ದ ದಾರಿಯಲ್ಲಿ ಇಳಿಜಾರು ಇರುತ್ತದೆ. ಅದನ್ನು ನೋಡಿ ಸುಹಾನ್ ಪಕ್ಕದಲ್ಲಿ ನಡೆದುಕೊಂಡು ಹೋಗದೆ ಆ ಇಳಿಜಾರಿನಲ್ಲಿ ಜಾರಿಕೊಂಡು ಹೋಗುವುದಕ್ಕೆ ಪ್ರಯತ್ನ ಮಾಡ್ತಾನೆ. ಆಗ ಅವನು ಮುಗ್ಗರಿಸಿ ಕೆಳಗೆ ಬಿದ್ದು ಕೈಕಾಲುಗಳಿಗೆ ಗಾಯ ಮಾಡಿಕೊಂಡು ಕುಂಟುತ್ತಾ ಜೋರಾಗಿ ಅಳುತ್ತಾ ಮನೆಯ ಕಡೆ ಬರ್ತಿರ್ತಾನೆ. ಆಗ ಅವನ ಹಿಂದೆ ಒಂದು ಹಸು ಹಟ್ಟಿಸಿಕೊಂಡು ಬರುತ್ತದೆ. ಆಗ ಒಬ್ಬ ಹುಡುಗ ಅವನನ್ನ ಆ ಹಸುವಿನಿಂದ ಬಚಾವ್ ಮಾಡ್ತಾನೆ. ಆ ಹುಡುಗ ಬೇರೆ ಯಾರೂ ಅಲ್ಲ, ಸುಹಾನ್ ಸೌದೆ ಹೊರೆ ಹೊತ್ತುಕೊಂಡು ಬರುತ್ತಿದ್ದ ಹುಡುಗನಿಗೆ ಹಿಂದೆ ಹಸು ಬರುತ್ತಿದೆ ಎಂದು ಸುಳ್ಳು ಹೇಳಿ ಅವನನ್ನು ಕೆಳಗೆ ಬೀಳಿಸಿದ್ದ ಅದೇ ಹುಡುಗ. ಅವನ ಮನಸ್ಸಿನಲ್ಲಿ ಯಾವುದನ್ನು ಇಟ್ಟುಕೊಳ್ಳದೆ ಇಂದು ಇವನನ್ನು ಕಾಪಾಡುತ್ತಾನೆ. ಅದನ್ನು ನೋಡಿದ ಸುಹಾನ್ ಮನಸ್ಸಿನಲ್ಲಿ ತುಂಬ ಬೇಜಾರಾಗುತ್ತದೆ. ನಂತರ ಅವನು ಅಜ್ಜಿ ಮಾಡಿಕೊಟ್ಟಿದ್ದ ಪಟ್ಟಣವನ್ನು ಜೇಬಿನಿಂದ ತೆಗೆದು ನೋಡ್ತಾನೆ. ಅದರಲ್ಲಿ ವಿಡಿಯೋ ಗೇಮ್ನ ಜೊತೆ ಸ್ವಲ್ಪ ದುಡ್ಡು ಕೂಡ ಇರುತ್ತದೆ. ಆ ವಿಡಿಯೋ ಗೇಮ್ನಲ್ಲಿ ಶೆಲ್ಗಳು ಖಾಲಿಯಾಗಿರೋದ್ರಿಂದ ಅದನ್ನು ಕೊಂಡುಕೊಳ್ಳೋದಕ್ಕೆ ಅಂತ ಅಜ್ಜಿ ಸ್ವಲ್ಪ ದುಡ್ಡನ್ನು ಕೂಡಿಟ್ಟು ಅದರಲ್ಲಿ ಇಟ್ಟುಕೊಟ್ಟಿರ್ತಾಳೆ. ಅದನ್ನು ನೋಡಿದಂತಹ ಸುಹಾನ್ ಮನಸ್ಸು ಕರಗಿ ಹೋಗುತ್ತದೆ. ನಾನು ಅಜ್ಜಿಗೆ ಎಷ್ಟು ನೋವು ಕೊಟ್ಟೆ ಎಂದು ಅಳುತ್ತಾ ಕುಂಟುತ್ತಾ ನಡೆದು ಬರುತ್ತಿರುತ್ತಾನೆ. ಅಲ್ಲಿ ಅವನ ಅಜ್ಜಿ ಸುಹಾನ್ ಇಷ್ಟೊತ್ತಾದರೂ ಮನೆಗೆ ಬಂದಿಲ್ಲ ಎಂದು ಕಾಯುತ್ತಾ ಅವನು ಬರುವ ದಾರಿಯನ್ನು ನೋಡುತ್ತಾ ನಿಂತಿರುತ್ತಾಳೆ.
ಅಜ್ಜಿಯನ್ನು ನೋಡಿ ಸುಹಾನ್ ತುಂಬ ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾನೆ. ಅಜ್ಜಿ ಅವನ ಕಣ್ಣೀರನ್ನು ಒರೆಸುತ್ತಾ, ನಿಂಗೆ ಏನೂ ಆಗಿಲ್ಲ ಅಂತ ಹೇಳಿ ಅವನ ತಲೆಯನ್ನು ಸವರುತ್ತಾ ಸಮಾಧಾನ ಮಾಡುತ್ತಾಳೆ. ಸುಹಾನ್ಗೆ ಈಗೀಗ ಅಜ್ಜಿ ತುಂಬ ಇಷ್ಟ ಆಗುತ್ತಾಳೆ. ಅಷ್ಟರಲ್ಲಿ ಆ ಅಜ್ಜಿ ಒಂದು ಪತ್ರವನ್ನು ಸುಹಾನ್ ಕೈಗೆ ಕೊಡುತ್ತಾಳೆ. ಸುಹಾನ್ ಅಮ್ಮ ಆ ಪತ್ರವನ್ನು ಪೋಸ್ಟ್ ಮುಖಾಂತರ ಕಳಿಸಿರುತ್ತಾಳೆ. ಸುಹಾನ್ ಅದನ್ನು ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಬರೆದಿರುತ್ತದೆ, ನನಗೆ ಈಗ ಒಂದು ಒಳ್ಳೆಯ ಕೆಲಸ ಸಿಕ್ಕಿದೆ, ನಾನು ಇನ್ನು ಸ್ವಲ್ಪ ದಿನಗಳಲ್ಲಿ ಅಲ್ಲಿಗೆ ಬಂದು ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಅಂತ ಬರೆದಿರುತ್ತಾಳೆ. ಆಗಿನಿಂದ ಸುಹಾನ್ ಅಜ್ಜಿಗೆ ಬರೆಯೋದನ್ನು ಕಲಿಸೋದಕ್ಕೆ ಶುರು ಮಾಡುತ್ತಾನೆ. ಯಾಕಂದರೆ ಅಜ್ಜಿಗೆ ಓದೋದು ಬರೆಯೋದು ಬರೋದಿಲ್ಲ ಅಂತ ಅವನು ಒಂದೊಂದೇ ಅಕ್ಷರವನ್ನು ಹೇಳಿಕೊಡುತ್ತಿರುತ್ತಾನೆ. ಅಜ್ಜಿ ಅದರಂತೆ ಪ್ರಯತ್ನ ಪಡುತ್ತಿರುತ್ತಾಳೆ. ಆದರೆ ಅವಳಿಗೆ ಅದು ತಲೆಗೆ ಹೋಗುವುದೇ ಇಲ್ಲ. ಸುಹಾನ್ ಇದನ್ನು ನೋಡಿ ಯೋಚನೆ ಮಾಡುತ್ತಾನೆ, ಒಂದು ವೇಳೆ ನನ್ನ ಅಜ್ಜಿ ಹುಷಾರಿಲ್ಲದೆ ಅಥವಾ ಕಾಯಿಲೆ ಬಿದ್ದು ಮಲಗಿದರೆ ಅದು ನಮಗೆ ಹೇಗೆ ಗೊತ್ತಾಗುತ್ತದೆ ಅಂತ ಯೋಚನೆ ಮಾಡ್ತಾ ಕೂತಿರ್ತಾನೆ. ಆಗ ಅಜ್ಜಿ ಅವನ ಹತ್ತಿರ ಹೋಗಿ ಹೇಳುತ್ತಾಳೆ, ನೀನು ಯೋಚನೆ ಮಾಡಬೇಡ, ನನಗೆ ಒಂದು ವೇಳೆ ಆ ರೀತಿ ಆದರೆ ನಾನು ಒಂದು ಖಾಲಿ ಪತ್ರವನ್ನು ಕಳಿಸುತ್ತೇನೆ, ಅದನ್ನು ನೋಡಿ ನೀನು ಅರ್ಥ ಮಾಡಿಕೊ ಅಂತ ಹೇಳ್ತಾಳೆ. ಆ ರಾತ್ರಿ ಸುಹಾನ್ ನಿದ್ದೆ ಮಾಡೋದಿಲ್ಲ. ಒಂದಷ್ಟು ಪೋಸ್ಟ್ ಕಾರ್ಡ್ಗಳ ಮೇಲೆ ಏನನ್ನೋ ಬರೆಯುತ್ತಿರುತ್ತಾನೆ. ಒಂದು ವೇಳೆ ನನ್ನ ಅಜ್ಜಿ ಏನಾದರೂ ಕಾಯಿಲೆ ಬಿದ್ದರೆ ಈ ಪೋಸ್ಟ್ ಕಾರ್ಡ್ಗಳನ್ನು ಕಳಿಸಲಿ ಅಂತ. ಮಾರನೇ ದಿನ ಸುಹಾನ್ ತಾಯಿ ಮಗನ ಕರೆದುಕೊಂಡು ಹೋಗುವುದಕ್ಕೆ ಅಂತ ಬರ್ತಾಳೆ. ಆ ಸಮಯದಲ್ಲಿ ಮಗಳು ತಾಯಿಗೆ ತನ್ನ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳುವುದಕ್ಕೆ ಹೇಳುತ್ತಾಳೆ. ಮತ್ತೆ ಹೇಳ್ತಾಳೆ, ಇನ್ನೊಂದು ಸಾರಿ ನಾನು ಇಲ್ಲಿಗೆ ಬಂದಾಗ ನಿಮಗೆ ಒಂದಷ್ಟು ಬಟ್ಟೆಗಳನ್ನು ತರುತ್ತೇನೆ ಎಂದು ಹೇಳಿ. ಆಗ ಸುಹಾನ್ ತಾಯಿ ಸುಹಾನ್ಗೆ ಕೇಳ್ತಾಳೆ, ನೀನು ಅಜ್ಜಿಗೆ ಏನಾದರೂ ಹೇಳಬೇಕಾ ಅಂತ. ಆದರೆ ಸುಹಾನ್ ಏನನ್ನು ಹೇಳುವುದಿಲ್ಲ. ಅದರ ಬದಲಿಗೆ ಒಂದಷ್ಟು ಕಾರ್ಡುಗಳನ್ನು ತನ್ನ ಅಜ್ಜಿ ಕೈಗೆ ಕೊಟ್ಟು ಬಸ್ನಲ್ಲಿ ಕುಳಿತುಕೊಳ್ಳುತ್ತಾನೆ. ನಂತರ ಅಜ್ಜಿ ಅವನು ಕೂತಿದ್ದ ಬಸ್ನ ಕಿಟಕಿಯ ಬಳಿ ಹೋಗಿ ಕಿಟಕಿಯನ್ನು ಬಡಿಯುತ್ತಾಳೆ. ಅವಳು ಸುಹಾನ್ಗೆ ಏನೋ ಹೇಳೋದಕ್ಕೆ ಪ್ರಯತ್ನ ಪಡುತ್ತಾಳೆ. ಆದರೆ ಸುಹಾನ್ ತನ್ನ ಅಜ್ಜಿಯನ್ನು ನೋಡಲಾಗದೆ ಹೋಗುತ್ತಾನೆ. ಅವನಿಗೆ ಮನಸ್ಸಿನಲ್ಲಿ ಅನಿಸುತ್ತಾ ಇರುತ್ತೆ, ನಾನು ಇಲ್ಲಿಂದ ಹೋದ ನಂತರ ನನ್ನ ಅಜ್ಜಿ ನನ್ನ ಬಗ್ಗೆ ಯೋಚನೆ ಮಾಡ್ತಾ ಏನಾಗ್ತಾಳೋ ಏನೋ ಅಂತ. ಆದರೆ ಯಾವಾಗ ಬಸ್ಸು ಹೊರಡೋದಕ್ಕೆ ಶುರು ಮಾಡುತ್ತೋ ಆಗ ಸುಹಾನ್ ಬಸ್ನ ಹಿಂಬದಿಯ ಕಿಟಕಿಯ ಬಳಿ ಬರುತ್ತಾನೆ. ಅಜ್ಜಿಯನ್ನು ನೋಡುತ್ತಾ ಕೈಯಿಂದ ಏನೇನೋ ಸನ್ನೆ ಮಾಡುತ್ತಾನೆ. ಯಾಕಂದರೆ ಅವನ ಅಜ್ಜಿ ಅವನಿಗೆ ತುಂಬ ಇಷ್ಟ ಆಗಿರುತ್ತಾಳೆ. ಹಾಗೆ ಅವನು ಕೂಡ ಅಜ್ಜಿಯ ಜೊತೆ ಇದ್ದು ಬಿಡಬೇಕು ಅಂತ ಅಂದುಕೊಳ್ಳುತ್ತಾನೆ. ಆದರೆ ಅವನ ಹಣೆಬರಹದಲ್ಲಿ ಒಬ್ಬನೇ ಇರಬೇಕು ಅಂತ ಬಹುಶಃ ಬರೆದಿರುತ್ತೆ ಅನ್ಸುತ್ತೆ. ಅಜ್ಜಿಯನ್ನು ನೋಡುತ್ತಾ ದುಃಖ ತಾಳಲಾರದೆ ಅವನ ಕಣ್ಣಲ್ಲಿ ನೀರು ಸುರಿಸುತ್ತಿರುತ್ತಾನೆ. ನಂತರ ಅಲ್ಲಿಂದ ಸುಹಾನ್ ಹೊರಟು ಹೋಗುತ್ತಾನೆ. ಅಜ್ಜಿ ಅವನ ಹತ್ತಿರ ಏನು ಮಾತನಾಡದೆ ಇರಬಹುದು, ಆದರೆ ಮೊಮ್ಮಗನ ಮೇಲಿನ ಅವಳ ಮಮತೆ ಯಾವತ್ತೂ ಕೂಡ ಕಡಿಮೆಯಾಗಿರಲಿಲ್ಲ.
ಒಂದು ಸಾರಿ ಕೂಡ ಆಕೆ ಮೊಮ್ಮಗನ ಮೇಲೆ ಬೇಸರ ಮಾಡಿಕೊಳ್ಳಲೇ ಇಲ್ಲ. ಬಹುಶಃ ಅನ್ಕಂಡೀಷನಲ್ ಲವ್ ಅಂದರೆ ಇದೇ ಇರಬಹುದು. ಅದಾದ ನಂತರ ಸುಹಾನ್ನ ಅಜ್ಜಿ ಮತ್ತೆ ತನ್ನ ಮನೆಯ ಕಡೆ ನಡೆದು ಹೋಗುತ್ತಾಳೆ. ಆಕೆ ಮತ್ತೆ ತನ್ನ ಜೀವನವನ್ನು ನಡೆಸ್ತಾ ಮೊಮ್ಮಗ ಬರುವವರೆಗೂ ಕಾಯ್ತಾ ಇರುತ್ತಾಳೆ. ಇದು ಇವತ್ತಿನ ಕಥೆಯಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.